ನಮ್ಮೂರಿನ ಹಳ್ಳಿಯ ಉತ್ತಮ ಪ್ರಗತಿಪರ ರೈತರಾದ ನನ್ನ ಮಾವನವರಿಗೆ ನಿಮ್ಮ ಅಳಿಯ ಮಾಡುವ ಚಿಕ್ಕ ನಮಸ್ಕಾರ.
ನಮಸ್ಕಾರ ಅಳಿ ಅಂದ್ರೆ ಬನ್ನಿ ಕುಳಿತುಕೊಳ್ಳಿ.
ಪರವಾಗಿಲ್ಲ ಮಾವ, ನಿನ್ನ ಮನೆ ಅಂದರೆ ನನ್ನ ಮನೆ ಇದ್ದ ಹಾಗೆ.
ಏನು ಅಳಿಯಂದ್ರು ಬಹಳ ದಿನಗಳಿಂದ ಈ ಬಡವರ ಮನೆಗೆ ಆಗಮನವಾಯ್ತಲ್ಲ, ಏನಾದರೂ ಕೆಲಸ ಉಂಟೆ?
ಕೆಲಸವಿದ್ದಾಗಲೇ ಆಗಮಿಸಬೇಕಲ್ಲ ನಿಮ್ಮಂತ ಬಡವರ ಮನೆಗೆ.
ಅದು ಯಾವ ಕೆಲಸ ಹೇಳಿ ಅಳಿ ಅಂದ್ರೆ?
ಹತ್ತು ವರ್ಷದ ಹಿಂದೆ ನಿಮ್ಮ ತಂಗಿ ದೀಪಾಳನ್ನು ನನಗೆ ಕೊಟ್ಟು ಮದುವೆ ಮಾಡುತ್ತೇನೆಂದು ಹೇಳಿದ ಮಾತು ಏನಾಯ್ತೆಂದು ವಿಚಾರಿಸಲು ಬಂದಿರುವೆ.
ಅಂದರೆ ನನ್ನ ಅಕ್ಕ ಸಾಯುವ ಮುನ್ನ ಅನಸೂಯ ಕೊಟ್ಟ ವಚನವೇ?
ಹೌದು, ಅದೇ ನನ್ನ ತಾಯಿ ತಿರುಮುನ್ನ ಕೊಟ್ಟ ಭಾಷೆಯ ಪ್ರಕಾರ ನಿಮ್ಮ ತಂಗಿಯನ್ನು ಮದುವೆಯಾಗಲು ಈಗ ಮುಂದಾಗಿ ಬಂದಿರುವೆ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಏನು ಕಾರಣವೆಂದು ಕೇಳಬಹುದೇ?
ಏನು, ನನ್ನ ತಮ್ಮನ ಓದಿಗಾಗಿ ಕೇವಲ ಐದು ಸಾವಿರ ಹಣ ಕೇಳಿದರೆ ಮರಳಿ ಕೊಡುವ ಯೋಗ್ಯತೆ ನಿನ್ನಲ್ಲಿ ಏನಿದೆ ಅಂತ ಅವಮಾನ ಮಾಡಿದ ನಿನ್ನಂತ ನೀಚ ಕಾಮುಕನನ್ನು ನನ್ನ ತಂಗಿಯನ್ನು ಮದುವೆ ಮಾಡಿಕೊಡಬೇಕೆ? ಇಲ್ಲ, ಸಾಕ್ಷಾತ್ ಆ ದೇವರೇ ಬಂದು ಹೇಳಿದರು ಇದು ಅಸತ್ಯವಾದ ಮಾತು.
ಮಾವ, ಮನೆಗೆ ಬಂದ ಅಳಿಯನನ್ನು ಈ ರೀತಿ ಅವಮಾನ ಮಾಡಿ ಕಳಿಸುವುದು ನಿಮ್ಮ ಯೋಗ್ಯತೆಗೆ ಒಳ್ಳೆಯದಲ್ಲ.
ನೋಡು, ನಮ್ಮ ಜೊತೆಗೆ ಸಂಬಂಧ ಬೆಳೆಸುವುದು ನಿಮ್ಮ ಯೋಗ್ಯತೆಗೆ ಒಳ್ಳೆಯದಲ್ಲ. ನನ್ನ ತಂಗಿ ದೀಪಾಳನ್ನು ಕೂಲಿ ನಾಲಿ ಮಾಡಿ ಬದುಕುವನಿಗೆ ಕೊಡ್ತೀನಿ ಹೊರತು ನಿನ್ನಂತ ಮುಟ್ಟಾಳಿಗೆ ಕೊಡೋದಿಲ್ಲ ಎಂದು ಹೇಳುವ ಮಾತು ಇದು ನನ್ನ ಕೊನೆಯ ಮಾತು.
ಹತ್ತಾರು ಹಳ್ಳಿಗೆ ಒಡೆಯನಾಗಿ ಹತ್ತಾರು ಹಳ್ಳಿಗೆ ಒಡೆಯನಾಗಿ ಬದುಕುವ ಈ ಲೇಖರಾಜನಿಗೆ ಕ್ಯೂ ಮಾಡಿದರೆ ಸಾಕು, ನೂರಾರು ಹೆಣ್ಣುಗಳು ಸಾಲಾಗಿ ನಿಂತು ಸುಖ ನೀಡಿ ಹೋಗುತ್ತಾರೆ. ಎಂತಿಂತ ಚೆಲುವೆರು ಸುಂದರವಾದ ಸಂಸಾರಕ್ಕೆ ಹೆಣ್ಣು ಕೇಳಲು ನಿನ್ನ ಮನೆಗೆ ಬಂದರೆ ಈ ರೀತಿ ಅವಮಾನವೇ? ಲೇ ದಯಾನಂದ್, ನಿನ್ನ ತಂಗಿ ದೀಪಾಳನ್ನು ತಾಳಿ ಕಟ್ಟಿ ನನ್ನ ಮುತ್ತಿನ ಪಲ್ಲಕ್ಕಿಯ ಮೇಲೆ ಅವಳನ್ನು ಕುಂಡ್ರಿಸಿ ನಾನವಳ ಮನ ಮೆಚ್ಚಿದ ಸರದಾರ ಆಗಲಿಲ್ಲ ಅಂದ್ರೆ ಈ ಊರಿನ ಹಳ್ಳಿಯ ರಾಜಶೇಖರ ರಾಜನೇ ಅಲ್ಲ. ಬರ್ತೀನಿ ದಯಾನಂದ್, ಬರ್ತೀನಿ. ಮುಂದೆ ನಿನ್ನ ಸಂಸಾರಕ್ಕೆ ಹುಳಿ ಹಿಂಡಿ ಅಲ್ಲೋಲ ಕಲ್ಲೋಲ ಮಾಡಿ ನಿನ್ನನ್ನು ಬೀದಿಗೆ ತರುವಂತೆ ಮಾಡಿ ಈ ಲೇಖರಾಜನ ಕೈ ಚಳಕ ತೋರಿಸೇ ತೋರಿಸುತ್ತೇನೆ.
ಅಣ್ಣ, ಏನಿದೆಯಲ್ಲ ಮಾವನವರ ಜೊತೆ ನಿಮ್ಮ ಜಗಳು?
ಏನಿಲ್ಲಪ್ಪ, ಅದೊಂದು ಹಳೆಯ ಘಟನೆ. ಸಮಯ ಬಂದಾಗ ನಾನು ಹೇಳುತ್ತೇನೆ. ಕಾವೇರಿ, ನೀನು ಬೇಗನೆ ಬುತ್ತಿ ತೆಗೆದುಕೊಂಡು ತೋಟಕ್ಕೆ ಬಾ. ನಾನು ಎತ್ತಿನ ಗಾಡಿ ಕೊಳ್ಳವನ್ನೇ ಕಟ್ಟುತ್ತೇನೆ.
ಆಯ್ತು ರೀ, ನೀವು ಮುಂದೆ ನಡೆಯಿರಿ, ನಾನು ಬುತ್ತಿ ಕಟ್ ತೆಗೆದುಕೊಂಡು ಬರ್ತೀನಿ.
ಏನು ಸಮಯ ಬಂದಾಗ ಹೇಳ್ತೀನನ್ನುವ ವಿಚಾರ ಯಾವುದಿರಬಹುದು? ಇರಲಿ, ದೊಡ್ಡವರ ವಿಚಾರ ನಮಗೇಕೆ? ಅಣ್ಣನ ವಿಚಾರ ಅಣ್ಣನಲ್ಲೇ ಇರಲಿ. ಬರ್.